ಹಲೋ ಸ್ನೇಹಿತರೆ, ನಮಸ್ಕಾರ. ನಾವಿವತ್ತೆಲ್ಲಿ ಬಂದಿದ್ದೀವಿ ಗೊತ್ತಾ? ಮೈಸೂರಿನ ಒಂದು ವಿನಾಯಕ ಚಾಟ್ ಸೆಂಟರ್ ಅಂತ ಬಂದಿದ್ದೀವಿ. ಅದೆಲ್ಲಪ್ಪ ಇದೆ ಅಂತಂದರೆ ಕೋರ್ಟ್, ಓಲ್ಡ್ ಕೋರ್ಟ್ ರೋಡಲ್ಲಿದೆ. ಇಲ್ಲಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಕೇಳ್ಪಟ್ಟಿದ್ವಿ. ಸೊ ನೋಡೋಣ ಅಂತ ಸಡನ್ನಾಗಿ ಡಿಸೈಡ್ ಮಾಡಿ ಇಲ್ಲಿಗೆ ಬಂದೇ ಬಿಟ್ವಿ. ಇಲ್ಲಿ ಇಲ್ಲಿ ಮೆನು ನೋಡಿದ್ರೆ ಒಂದು ನಲ್ವತ್ತೆರಡು ವೆರೈಟಿ ನಿಮಗೆ ಚಾಟ್ಸ್ ಇದೆ. ಸೊ ಬನ್ನಿ ಟೇಸ್ಟ್ ಮಾಡಿ ನೋಡೋಣ. ಇಲ್ಲಿ ತುಂಬ ಕ್ವಾಂಟಿಟಿ ಕೊಡ್ತಾರೆ ಅಂತ ಕೇಳ್ಪಟ್ವಿ. ಒಂದು ತೊಗೊಂಡ್ರೆ ಸಾಕು, ಇಬ್ಬರು ಶೇರ್ ಮಾಡ್ಕೋಬೋದು ಅಂತ ಕೇಳ್ಪಟ್ಟಿದ್ವಿ. ಸೊ ಬನ್ನಿ ಹೋಗಿ ನೋಡೋಣ ಏನು ತೊಗೋತೀವಿ ಅಂತ.
ವಾಟರ್ ಬಾಟಲ್ ತಗೊಂಡ್ರಾ? ಪೈನಾಪಲ್. ಒಂದು ಬೇಲ್ ಪಾರ್ಸಲ್ ಹಾಕಿದ್ಯಾ ನನಗೆ ಕೊಲ್ಹಾಪುರ? ಒಂದು ಬಿಲ್ ಹಾಕ್ಬಿಟ್ಟು. ಅಚ್ಚಾ, ಸ್ಪೀಡ್ ಕಾರ್ನ್ ಹೊಡೆದಾಕು ಹಂಗೆ. ಸೌತೆಕಾಯಿ ಸ್ಲೈಸ್ ಊರಿಗೆ ಅಂತ ಹೇಳ್ತಾ ಇಲ್ವಾ? ಮಾಡಾಕು ಅದನ್ನ ಸ್ಲೈಸ್ಗೆ ಅದು.
ಇದು ದಹಿ ಚಾಟ್. ಇದು ಬಂದು ದಹಿ ಚಾಟ್. ಅಯ್ಯೋ ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ಅಂತೀರಾ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಂಗ್ರೀಡಿಯೆಂಟ್ಸ್ ಹಾಕ್ಬಿಟ್ಟಿದ್ದಾರೆ. ಇದರಲ್ಲಿ ಚೆರ್ರಿ, ಆಮೇಲೆ ಏನ್ ಹೇಳ್ತೀರಿ ದ್ರಾಕ್ಷಿ, ಒಣ ದ್ರಾಕ್ಷಿ, ಕಾರ್ನು, ಈರುಳ್ಳಿ, ಸೌತೆಕಾಯಿ, ಆಮೇಲೆ ಸೇವು, ಇನ್ನು ಸಿಕ್ಕಾಪಟ್ಟೆ ಇಂಗ್ರೀಡಿಯೆಂಟ್ಸ್. ನನಗೆ ಎಷ್ಟೊಂದು ನೋಡಿದೆ, ಜ್ಞಾಪಕ ಇಟ್ಕೊಳ್ಳೋಕ್ಕೆ ಆಗಲಿಲ್ಲ. ಬಟ್ ಪ್ಲೇಟ್ ಫುಲ್ ಇದೆ. ಸೊ ನೋಡಿ ಹೇಳೋಣ ಹೇಗಿದೆ ಅಂತ. ನೋಡೋಕ್ಕಂತೂ ಸಖತ್ತಾಗಿದೆ. ತಿಂದು ಟೇಸ್ಟ್ ನೋಡಿ ಹೇಳ್ತೀನಿ ಹೆಂಗಿದೆ ಅಂತ. ಹ್ಮ್ ಸೂಪರ್ ಆಗಿದೆ, ಸೂಪರ್ ಅಂದ್ರೆ ಸೂಪರ್ ಆಗಿದೆ. ನಾನು ದಹಿ ಚಾಟ್ ಯಾವತ್ತೂ ತಿಂದಿಲ್ಲ, ಸಖತ್ತಾಗಿದೆ. ಸ್ವೀಟು, ಖಾರ, ಹುಳಿ ಹುಳಿ, ಇನ್ನೂ ಏನೇನೋ ಟೇಸ್ಟ್ ಬರ್ತಿದೆ, ಅದು ಹೇಳಕ್ ಗೊತ್ತಾಗ್ತಾ ಇಲ್ಲ ನನಗೆ. ತುಂಬಾನೇ ಚೆನ್ನಾಗಿದೆ.
ಇನ್ನೂರ ಇಪ್ಪತ್ತು. ಅದ ರೆಡ್ ಪುರಿ ಕೂಡ ಸಾಕು ರಾಜ, ಕ್ಯಾರೆಟ್ ಅಷ್ಟಕ್ಕೆ ನೀಟಾಗಿ.
ನೆಕ್ಸ್ಟ್ ಐಟಮ್ ಬಂದು ನಾವು ಸೌತೆಕಾಯ್ದು ಸ್ಲೈಸಸ್ ತೊಗೊಂಡಿದ್ವಿ. ಇಲ್ಲಿ ನೋಡಿದ್ರಿ ಎಷ್ಟು ಅಲಂಕಾರವಾಗಿ ಒಳ್ಳೆ ಹೂ ಬುಟ್ಟಿ ಥರ ರೆಡಿ ಮಾಡಿಕೊಟ್ಟಿದ್ದಾರೆ. ನಾನು ಈ ಥರ ಸ್ಲೈಸ್ ಯಾವತ್ತೂ ನೋಡಿಲ್ಲ. ಸ್ಲೈಸ್ ಮೇಲೆ ತರಕಾರಿ ಹಾಕಿ ಅದ್ರ ಮೇಲೆ ಮಂಡಕ್ಕಿ ಉದುರಿಸೋದು ನೋಡಿದೀನಿ. ಬಟ್ ಈ ಥರ ನೋಡಿ ಹೂವಿನ ಬುಟ್ಟಿ ಥರ ಅಲಂಕಾರ ಮಾಡಿದ್ದಾರೆ. ಸೊ ಸ್ವಲ್ಪ ತುಂಬ ಡಿಫ್ರೆಂಟ್ ಆಗಿದೆ. ಇದಕ್ಕೂ ಅಷ್ಟೇ ಸಿಕ್ಕಾಪಟ್ಟೆ ವೆರೈಟಿ ಹಾಕಿದ್ದಾರೆ. ಅಂದರೆ ತರಕಾರಿ ಇನ್ನೂ ಏನೇನೋ ಹಾಕಿದ್ದಾರೆ, ನನಗೆ ಗೊತ್ತಿಲ್ಲ. ಸೊ ಒಂದು ಟೇಸ್ಟ್ ಮಾಡಿ ಹೇಳ್ತೀನಿ. ಸ್ವಲ್ಪ ಸ್ಪೈಸಿ ಪ್ರಿಯರು ನಾವು, ಸೊ ಸ್ಪೈಸಿ ಮಾಡಿ ಅಂತ ಹೇಳಿದೆ, ಹಂಗೆ ಮಾಡಿದ್ದಾರೆ. ಇಲ್ಲಿ ನೋಡಿ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಆ ಶೇಂಗಾಯಿ, ಕಡಲೆ ಬೀಜ, ಕಾಂಗ್ರೆಸ್ ಕಡಲೆಕಾಯಿ ಬೀಜ ಹಾಕಿದ್ದಾರೆ. ಹ್ಮ್ ತುಂಬಾ ಚೆನ್ನಾಗಿದೆ. ಹುಳಿ ಹುಳಿ, ಖಾರ ಖಾರ, ಸಕ್ಕತ್ತಾಗಿದೆ.
ಒಂದು ದಹಿ ಪುರಿ ಮತ್ತೆ ಒಂದು ಸೌತೆಕಾಯಿ ಸ್ಲೈಸ್ ತೊಗೊಂಡಿದ್ವಿ. ಆಗಲೇ ನೋಡಿರ್ಬೇಕು, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಏನಂತೀರಿ, ಹೊಟ್ಟೆ ಸ್ಟಮಕ್ ಫಿಲ್ಲಿಂಗ್, ಊಟ ಮಾಡೋದೇ ಬೇಡ. ನಾವು ಬಂದಿದ್ದು ಲೇಟ್ ಆ್ಯಕ್ಚುಲಿ. ಇದು ಆರು ಗಂಟೆಯಿಂದ ಹಿಡಿದು ಹತ್ತು ಗಂಟೆ ತನಕ ಓಪನ್ ಇರುತ್ತೆ. ಏನಂತೀರಿ, ಸ್ವಲ್ಪ ನಾವು ಬರೋ ಟೈಮ್ಗೆ ರಶ್ ಸ್ವಲ್ಪ ಕಡಿಮೆ ಆಗಿತ್ತು, ಅದರಿಂದ ಸ್ವಲ್ಪ ನಮಗೆ ಬೇಗ ಸಿಕ್ಕಿದೆ. ಇಲ್ಲಾಂದ್ರೆ ಮಿನಿಮಮ್ ನಿಮಗೆ ಅರ್ಧ ಗಂಟೆ ಕಾಯಬೇಕು. ಸೊ ಒಂದ್ ತೊಗೊಂಡ್ರೆ ಸಾಕು, ಇಬ್ರು ಶೇರ್ ಮಾಡ್ಕೋಬೋದು, ಅಷ್ಟು ಕ್ವಾಂಟಿಟಿ ಕೊಡ್ತಾರೆ. ಕ್ವಾಂಟಿಟಿ ವೈಸ್ ಏನಂತೀರಿ, ಟೆನ್ ಆನ್ ಟೆನ್ ಕೊಡ್ಬೋದು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಚಾಟ್ ಈ ಥರ ನೋಡಿರಲಿಲ್ಲ. ಸೌತೆಕಾಯಿ ಮತ್ತೆ ದಹಿ ತುಂಬ ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಹಾಕಿದ್ರು, ತುಂಬ ಚೆನ್ನಾಗಿತ್ತು. ಶುಭರಾತ್ರಿ. ಮೈಸೂರಿಗೆ ಏನಾದ್ರು ವಿಸಿಟ್ ಇದ್ರೆ ನಾನು ಅವತ್ತು ಒಂದಿನ ಒಂದು ಇನ್ನೊಂದು ನಂದು ಪ್ರೀವಿಯಸ್ ವಿಡಿಯೋ ನೋಡಿರ್ಬೇಕು. ಸೊ ಇದು ಒಂದು ಚಾಟ್ ಪಾಯಿಂಟ್ನ ನೀವು ಇಟ್ಕೋಬೋದು ನೋಡೋಕ್ಕೆ. ಓಲ್ಡ್ ಕೋರ್ಟ್ ರೋಡ್ ಎದುರುಗಡೆ ವಿನಾಯಕ ಚಾಟ್ ಸೆಂಟರ್ ಇದೆ. Thank you. Recommendable place ಅಂತ ಹೇಳ್ಬೋದು ಚಾಟ್ಸ್ಗೆ, bhelpuri. Thank you so much. ಒಂದೇ ಟೈಮಲ್ಲಿ ಎಲ್ಲ ತಿನ್ನೋಕ್ಕಾಗಲ್ಲ, ಈ ಎರಡು ಐಟಮ್ಗೆ ನಮ್ಗೆ ಹೊಟ್ಟೆ ತುಂಬೋಗಿದೆ. Thank you. ಶುಭರಾತ್ರಿ, ಧನ್ಯವಾದ.